ನಮಸ್ಕಾರ ಸ್ನೇಹಿತರೆ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಂಬಲಿಸಿ. ಬಲವಂತದ ಭೂಸ್ವಾಧೀನದ ವಿರುದ್ಧ ಬಳ್ಳಾರಿಯಲ್ಲಿ ಬೃಹತ್ ಪ್ರತಿಭಟನೆ. ಬಳ್ಳಾರಿ ತೋರಣಗಲ್ಲು, ಕುಡಿತಿನಿ ಸುತ್ತಮುತ್ತ ಕೈಗಾರಿಕೆಗಳಿಗೆ ಬಳಸಿಕೊಂಡಿರುವ ಬಲವಂತದ ಭೂಸ್ವಾಧೀನ ಕೈಬಿಡುವಂತೆ ಒತ್ತಾಯಿಸಿ ಕರ್ನಾಟಕ ಪ್ರಾಂತ ರೈತ ಸಂಘ ಕೆಆರ್ಪಿಎಸ್, ಭೂ ಸಂತ್ರಸ್ತರ ಹೋರಾಟ ಸಮಿತಿ, Centre of Trade Unions CITU ಹಾಗೂ ಕನ್ನಡಪರ ಸಂಘಟನೆಗಳ ಒಕ್ಕೂಟದ ನೇತೃತ್ವದಲ್ಲಿ ಬಳ್ಳಾರಿಯಲ್ಲಿ ನಿನ್ನೆ ಬೃಹತ್ ಪ್ರತಿಭಟನೆ ನಡೆಸಿದವು. ಬಳ್ಳಾರಿ ಜಿಲ್ಲೆಯ ತೋರಣಗಲ್ಲು ಸುತ್ತಮುತ್ತ ಆರ್ಸೆಲ್ಲರ್ ಮಿತ್ತಲ್ ಹಾಗೂ ಬ್ರಾಹ್ಮಿ ಮತ್ತು ಎನ್ಎಂಡಿಸಿ ಸ್ಟೀಲ್ ಕೈಗಾರಿಕೆಗಾಗಿ ಬಲವಂತದಿಂದ ಭೂಸ್ವಾಧೀನ ಹಾಗೂ ಮೋಸದ ಭೂಬಲೆಯಿಂದ ಬಿಡುಗಡೆಗೊಳಿಸಿ ನ್ಯಾಯ ಒದಗಿಸಬೇಕೆಂದು ಕುಡಿತಿನಿ, ವೇಣಿ ವೀರಾಪುರ, ಹರಗಿನದೋಣಿ, ಜಾನಿಕುಂಟೆ, ಸಿದ್ದಮ್ಮನಹಳ್ಳಿಯ ಭೂ ಸಂತ್ರಸ್ತ ರೈತರು ಹೋರಾಟದಲ್ಲಿ ಪಾಲ್ಗೊಂಡು ನ್ಯಾಯಕ್ಕಾಗಿ ಆಗ್ರಹಿಸಿದರು. 19.11.2025ರಂದು ಸಂಬಂಧಪಟ್ಟ ಸಚಿವರು, ಜಿಲ್ಲೆಯ ಶಾಸಕರುಗಳು, ಸಂಸದರು, ಉಸ್ತುವಾರಿ ಮಂತ್ರಿಗಳು, ಅಧಿಕಾರಿಗಳು ಸಂತ್ರಸ್ತರ ಪರವಾಗಿ ಅಹವಾಲು ಆಲಿಸಿದ್ದಕ್ಕೆ ಧನ್ಯವಾದಗಳು ಸಲ್ಲುತ್ತವೆ. ಅದಷ್ಟೇ ಸಾಲದು, ಅದಾಗಿ 2-3 ತಿಂಗಳಾಗುತ್ತಾ ಬಂದರೂ ಸರ್ಕಾರದಿಂದ ಮಾಹಿತಿ ಇಲ್ಲವಾಗಿದೆ. ಒಂದೆಡೆ ಭೂಮಿ ಕಳೆದುಕೊಂಡಿರುವ ರೈತರು ಹೋರಾಟಗಾರರೊಂದಿಗೆ ಮಾತುಕತೆ ನಡೆಸುತ್ತಲೇ ಇತ್ತ ರೈತರನ್ನು ವಂಚಿಸಿರುವ ಕೆಐಎಡಿಬಿಯು ಆರ್ಸೆಲ್ಲರ್ ಮಿತ್ತಲ್ ಕಂಪನಿಗಾಗಿ ಸ್ವಾಧೀನಪಡಿಸಿಕೊಂಡ 5368.83 ಸೆಂಟ್ಸ್ ಎಕರೆಗೂ ಅಧಿಕ ಜಮೀನಿನಲ್ಲಿ ಹೋರಾಟಗಾರರ ಅಭಿಪ್ರಾಯ ಪಡೆಯದೆ ಮತ್ತೊಮ್ಮೆ ಏಕಾಏಕಿ ಸದರಿ ಪ್ರದೇಶದಲ್ಲಿ ಜಿಂದಾಲ್ ಕಂಪನಿಗೆ 200 ಎಕರೆಯನ್ನು ಅಕ್ರಮ ಮಾರಾಟಕ್ಕೆ ಮುಂದಾಗಿರುವುದನ್ನು ತಿಳಿದು ಹೋರಾಟಗಾರರು ಸಂತ್ರಸ್ತರನ್ನು ಕೆರಳುವಂತೆ ಮಾಡಿದೆ. ತಲಾ ಎಕರೆಗೆ 8 ಲಕ್ಷ ರೂಪಾಯಿ ಕೊಟ್ಟು ವಂಚಿಸಿದ ಸ್ಥಳವನ್ನು 1.50 ಕೋಟಿ ರೂಪಾಯಿಗಳಿಗೆ ಪ್ರತಿ ಎಕರೆಗೆ ನಡೆದಿರುವುದು ಮತ್ತೊಂದು ದೌರ್ಜನ್ಯಕ್ಕೆ ಮುಂದಾಗಿರುವ ಕ್ರಮ ಅನ್ಯಾಯದ ಪರಾಕಾಷ್ಠತೆಯಂತೆ ಕಂಡುಬರುತ್ತಿದೆ. ಸರ್ಕಾರ ಕೂಡಲೇ ಮಧ್ಯಪ್ರವೇಶಿಸಿ ಇದನ್ನು ತಡೆಯಬೇಕೆಂದು ಒತ್ತಾಯಿಸಿದ್ದಾರೆ. ಕೆಪಿಆರ್ಎಸ್ ರಾಜ್ಯಾಧ್ಯಕ್ಷರು, ಭೂ ಸಂತ್ರಸ್ತ ಹೋರಾಟ ಸಮಿತಿಯ ಗೌರವಾಧ್ಯಕ್ಷರಾದ ಯು ಬಸವರಾಜ್ ಸೇರಿದಂತೆ ಸಿಐಟಿಯು ರಾಜ್ಯ ಉಪಾಧ್ಯಕ್ಷರು ಹಾಗೂ ಜಿಲ್ಲಾಧ್ಯಕ್ಷರಾದ ಜೆ ಸತ್ಯಬಾಬು, ಭೂ ಸಂತ್ರಸ್ತ ಹೋರಾಟ ಸಮಿತಿಯ ಮುಖಂಡರಾದ ಜಂಗ್ಲಿ ಸಾಬ್, ಎಂ ತಿಪ್ಪೇಸ್ವಾಮಿ, ರೈತ ಮುಖಂಡರುಗಳಾದ ಸಿದ್ದಪ್ಪ, ಗವನೂರು ಅಂಜಿನಪ್ಪ, ಶ್ರೀಧರ್, ಜನವಾದಿ ಮಹಿಳಾ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಜೆ ಚಂದ್ರಕುಮಾರಿ ಹಾಗೂ ನೂರಾರು ರೈತರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ನಂತರ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು.
ಮೈಕ್ ಐತೆ, ಮೈಕ್ ಐತೆ, ದಯಮಾಡಿ ಮೈಕ್ ಐತೆ, ಇದು ಒಂದೇ ಗಾಡಿ.
ನೀವೆಲ್ಲ ಈ ಉಳ್ಕಿದ ಗಾಡಿ ಆ ಕಡೆ ಸೈಡ್ ಹಾಕು.
ಮೈಕ್ ಗಾಡಿ ಒಂದೇ, ಮೈಕ್.
ಮೈಕ್ ಎಲ್ಲ ಒಳಗಡೆ ಅಲೋ ಇರೋದು.
ಮೈಕ್ ಗಾಡಿ ಒಂದೇ ಸರ್, ಮೈಕ್ ಗಾಡಿ ಸರ್, ಅಲ್ಲಿ ಮಾತಾಡಬೇಕು ಸರ್.
ನಮ್ಮ ಜೊತೆಯಲ್ಲಿ ನೀವು ಮಾತುಕತೆ ಮಾಡಿದ್ರಿ, ಮಾತುಕತೆ ಮಾಡಿದರೆ ದಾಖಲಾತಿ ಕೊಡ್ರಿ ಅಂದ್ರೆ ದಾಖಲಾತಿಗಳನ್ನು ಕೂಡ ನಾವು ಕೊಟ್ಟೆವು, ದಾಖಲಾತಿ ಕೊಟ್ಟೆವು. ಆದರೆ ಮಾತುಕತೆ ಮಾಡಿ ದಾಖಲಾತಿ ಪಡೆದು 2 ತಿಂಗಳಾದರೂ ಕೂಡ ನಮ್ಮ ಪರಿಸ್ಥಿತಿ ಏನಾಗಿದೆ ಅಂತ ಇಲ್ಲಿವರೆಗೆ ತಾವು ಹೇಳಲಿಲ್ಲ. ತಮ್ಮಲ್ಲಿ ನಾವು ಇವತ್ತು ಇಷ್ಟೂ ಜನ, ಒಬ್ಬರಲ್ಲ ಇಷ್ಟೂ ಜನ, 7 ಹಳ್ಳಿಗಳ ಜನ ಇವತ್ತು ಪಾದಯಾತ್ರೆಯಲ್ಲಿ ಬಂದಿದ್ದೀವಿ. ಎಲ್ಲರೂ ಒಟ್ಟಾಗಿ ತಮ್ಮಲ್ಲಿ ನಾವು ಮನವಿ ಮಾಡ್ತಾ ಇದೀವಿ ಏನಂದ್ರೆ, 2 ತಿಂಗಳಿಂದ ನಮ್ ಕತೆ ಏನಾಯ್ತು ಅನ್ನೋದು ನೀವು ಹೇಳಲಿಲ್ಲ. ದಯಮಾಡಿ ಬೇಗನೆ ನಮಗೆ ಏನು ಬಲವಂತವಾಗಿ ಭೂ ಸ್ವಾಧೀನ ಮಾಡಿ ವಂಚನೆಯ ಭೂಬೆಲೆ ಕಟ್ಟಿ ಮೋಸ ಮಾಡಲಾಗಿದೆ, ಅದನ್ನ ರದ್ದು ಮಾಡಿದೀವಿ ಅಥವಾ ಇಲ್ಲ ಅನ್ನುವಂತ ವಿಚಾರವನ್ನ ತಾವು ಬಹಿರಂಗ ಪಡಿಸಬೇಕು ಅಂತೇಳಿ ನಾನು ಈ ಮೂಲಕ ಮನವಿ ಮಾಡ್ತಾ ಇದ್ದೀನಿ. ಇದೇ ಕಾರಣಕ್ಕೆ ಇವತ್ತು ನಾವು ಪಾದಯಾತ್ರೆ ಮೂಲಕ ಇಲ್ಲಿಗೆ ಬಂದಿದ್ದೀವಿ. ಎರಡನೇದು ಬಹಳ ಮುಖ್ಯವಾಗಿ, ಇವತ್ತು ಒಂದು ಕಡೆಗೆ ಮುಖ್ಯಮಂತ್ರಿಗಳು ನಮ್ಮ ಜೊತೆಯಲ್ಲಿ ಮಾತಾಡಿ ಸಹಾನುಭೂತಿ ತೋರಿಸಿ ನಿಮಗಾಗಿರುವಂತ ಅನ್ಯಾಯ ಏನಾದ್ರೂ ಇದ್ರೆ ನಾನು ಸರಿಪಡಿಸ್ತೀನಿ ಅಂತೇಳಿ ಒಂದು ಕಡೆ ಪ್ರಯತ್ನ ಮಾಡ್ತಾ ಇರುವಾಗಲೇ, ಇನ್ನೊಂದು ಕಡೆಗೆ KIADB ಅವರು ಹಿಂಬಾಗಿಲಿನ ಮೂಲಕ ಇವತ್ತು ಬೇರೆ ಬೇರೆ ಸಣ್ಣ ಸಣ್ಣ ಕೈಗಾರಿಕೆಗಳಿಗೆ ಒಟ್ಟು ಭೂಮಿಯನ್ನು ತುಂಡು ಮಾಡಿ ಮಾರಾಟ ಮಾಡುವಂತ ಕುಕೃತ್ಯಕ್ಕೆ ಇವತ್ತು ಅವರು ಕೈ ಹಾಕಿದ್ದಾರೆ. ಇದನ್ನ ಈ ಕೂಡಲೇ ನಿಲ್ಲಿಸಬೇಕು. KIADB ಏನನ್ನುವಂತ ಒಂದು ನಟೋರಿಯಸ್ ಸಂಸ್ಥೆ ಏನಿದೆ ಅದರ ಉದ್ದಟತನವನ್ನ ತಕ್ಷಣ ನಿಲ್ಲಿಸಬೇಕು ಅಂತೇಳಿ ಮುಖ್ಯಮಂತ್ರಿಗಳನ್ನ ಕೇಳೋದಕ್ಕೆ ನಾವೆಲ್ಲರೂ ಬಂದಿದ್ದೀವಿ. ಹೌದು ತಾನೆ? ಈ ಎರಡು ಮುಖ್ಯವಾದಂತಹ ಅಹವಾಲುಗಳನ್ನು ಇಟ್ಕೊಂಡು ಇಲ್ಲಿ ಬಂದಿದ್ದೀವಿ. ಎಲ್ಲ ಸಾರ್ವಜನಿಕರು, ರಾಜ್ಯದ ನಾಗರಿಕರು ಗಮನಿಸಬೇಕು. ಈ KIADB ಅಂತಕ್ಕಂಥ ಸಂಸ್ಥೆ ರಾಜ್ಯ ಸರ್ಕಾರದ ಆವತ್ತಿನ ಮಂತ್ರಿಗಳು ಸೇರಿ ಅಧಿಕಾರಿಗಳೆಲ್ಲ ಶಾಮೀಲಾಗಿ ನಮ್ಮ ಜಮೀನುಗಳಿಗೆ ಸರ್ಕಾರದ ಮಾನದಂಡಗಳನ್ನ ಉಲ್ಲಂಘನೆ ಮಾಡಿ ಅತ್ಯಂತ ಕಡಿಮೆ ಬೆಲೆ 8 ಲಕ್ಷ ರೂಪಾಯಿಗೆ ಒಂದು ಎಕರೆ ಅಂತೇಳಿ ಇವತ್ತು ಖರೀದಿ ಮಾಡಿದ್ದಾರೆ. ಬ್ರಾಹ್ಮಣಿ ಸ್ಟೀಲ್ಸ್ಗಾದ್ರೆ 5 ಲಕ್ಷ ರೂಪಾಯಿಗಳಿಗಿಂತ ಒಂದು ಎಕರೆಯನ್ನ ಇವತ್ತು ಖರೀದಿ ಮಾಡಿರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ನಾವು ಅದನ್ನ ಸ್ಪಷ್ಟವಾಗಿ ಸರ್ಕಾರ ಕೇಳಿದೀವಿ, ಮಾನದಂಡಗಳನ್ನ ಹೇಗೆ ಇವತ್ತು ಮೀರಿ ಅತ್ಯಂತ ಕಡಿಮೆ ಬೆಲೆ ಬರುವಂಗೆ ಅಧಿಕಾರಿಗಳು ಮಾಡಿದ್ದಾರೆ ಅಂತಕ್ಕಂಥದ್ದನ್ನ ಸಾಕ್ಷಿ ಸಮೇತ ನಾವು ತೋರಿಸಿದೀವಿ. ಜಿಲ್ಲಾಧಿಕಾರಿಗಳು, ಅವತ್ತಿನ ಜಿಲ್ಲಾಧಿಕಾರಿಗಳು ಒಪ್ಪಿ ಅದನ್ನ ಬದಲಾಯಿಸೋದಕ್ಕೆ ಕೂಡ ಇವತ್ತು ಸರ್ಕಾರಕ್ಕೆ ಒಂದು ಶಿಫಾರಸನ್ನ ಮಾಡಿರ್ತಕ್ಕಂಥದ್ದನ್ನು ಕೂಡ ನಾವು ನೋಡ್ತಾ ಇದೀವಿ. ಆದ್ರೆ ಅಷ್ಟೆಲ್ಲ ಇದ್ರೂ ಕೂಡ ಇವತ್ತು ಸರ್ಕಾರ ಈ ಮೋಸದ ಬೆಲೆಯನ್ನ ತಡಿಲಿಲ್ಲ. ಆದ್ರೆ ಈ ಮೋಸದ ಬೆಲೆಗೆ 8 ಲಕ್ಷ 5 ಲಕ್ಷಕ್ಕೆ ಖರೀದಿ ಮಾಡಿದಂತ ಜಮೀನುಗಳನ್ನ ಈಗ ಅದೇ KIADB ಇವತ್ತು 1.5 ಕೋಟಿ ರೂಪಾಯಿಗೆ ಒಂದು ಎಕರೆಯಂತೆ ಮಾರಾಟ ಮಾಡ್ತಾ ಇದ್ದಾರೆ. ಇದು ನ್ಯಾಯನಾ ಅಂತ ನಾವು ಮುಖ್ಯಮಂತ್ರಿಯನ್ನ ಕೇಳ್ತಾ ಇದ್ದೀವಿ. ಅದೇನ್ರಿ 1.5 ಕೋಟಿಗೆ ಒಂದು ಎಕರೆ ಮಾರಾಟ ಮಾಡ್ತಾರೆ ಅಂದ್ರೆ ನಮಗೆ ಜಿಲ್ಲಾ ನ್ಯಾಯಾಲಯ ಸ್ಪಷ್ಟವಾಗಿ ಹೇಳಿದೆ, KIADB ಅವರು ಜಿಲ್ಲಾ ನ್ಯಾಯಾಲಯದ ಮುಂದೆ ಒಪ್ಕೊಂಡಿದ್ದಾರೆ, ಯಾವುದಾದ್ರೂ ಜಮೀನನ್ನ ಅಭಿವೃದ್ಧಿ ಮಾಡೋದಕ್ಕೆ ಒಟ್ಟು ಬೆಲೆಯ 30% ನಮಗೆ ಖರ್ಚಾಗ್ತದೆ ಅಂತ ಅವ್ರು ಹೇಳಿದ್ದಾರೆ. ಸೊ ಹಂಗಾಗಿ 30% ಅವರಿಗೆ ಖರ್ಚನ್ನ ಕಳೆದ್ರೆ, 1.5 ಕೋಟಿಯಲ್ಲಿ 30% ಖರ್ಚು ಕಳೆದ್ರೆ 1 ಕೋಟಿ 5 ಲಕ್ಷ ರೂಪಾಯಿ ಭೂಮಿಯ ಬೆಲೆ ಅಂತ ಅದರ ಅರ್ಥ. 1 ಕೋಟಿ 5 ಲಕ್ಷ ರೂಪಾಯಿ ಭೂಮಿಯ ಬೆಲೆ, 30% ಅಂದ್ರೆ 45 ಲಕ್ಷ ರೂಪಾಯಿ ಮಾತ್ರವೇ. 1 ಕೋಟಿ 5 ಲಕ್ಷ ರೂಪಾಯಿ ಭೂಮಿಯ ಬೆಲೆ ಬಾಳ್ತದೆ ಅಂತ ಹೇಳಿದ್ರೆ ನಮಗೆ ನೀವು ಕೊಟ್ಟಿದ್ದೆಷ್ಟು ಸ್ವಾಮಿ? 5 ಲಕ್ಷ 8 ಲಕ್ಷ ಕೊಟ್ರಿ ಅಂದ್ರೆ ಎಷ್ಟು ಮೋಸ ಆಗಿದೆ ನಮ್ಗೆ? 1 ಕೋಟಿ ರೂಪಾಯಿನಷ್ಟು ಇವತ್ತು ನಮ್ಗೆ ಮೋಸ ಆಗಿದೆ. ಇದು ನಮ್ಮಂತ ಸಾಮಾನ್ಯ ರೈತರಿಗೆ ಅರ್ಥ ಆಗ್ತಾ ಇದೆ, ರಾಜ್ಯ ಸರ್ಕಾರಕ್ಕೂ ಕೂಡ ಅರ್ಥ ಆಗ್ತದೆ ಅಂತೇಳಿ ನಾವು ಇವತ್ತು ಭಾವಿಸಿದ್ದೇವೆ. ಆದ್ರಿಂದ ರಾಜ್ಯ ಸರ್ಕಾರ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಎಕರೆಗೆ 1 ಕೋಟಿ ರೂಪಾಯಿ ಅಂದ್ರೆ 13,000 ಎಕರೆಗೆ 3 ಕಂಪನಿಗಳಿಗೆ ಎಷ್ಟಾಗುತ್ತೆ? 13,000 ಕೋಟಿ. 1.5 ಕೋಟಿ ರೂಪಾಯಿದಂಗೆ ಒಂದು ಎಕರೆ ಅಂತೇಳಿ ಇವತ್ತೇನು ಅವ್ರು ಫಿಕ್ಸ್ ಮಾಡಿದ್ದಾರೆ, ಅದ್ರ ಪ್ರಕಾರ ಲೆಕ್ಕ ಹಾಕಿದ್ರೆ 20,000 ಕೋಟಿ ರೂಪಾಯಿ ಇವತ್ತು ನಷ್ಟ ಆಗಿದೆ. ಇದೊಂದು ದೊಡ್ಡ ಹಗರಣ. ಈ ಹಗರಣವನ್ನ ತನಿಖೆ ಮಾಡಿ ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡಬೇಕು, ರೈತರಿಗೆ ನ್ಯಾಯ ಕೊಡಬೇಕು ಅಂತೇಳಿ ಮುಖ್ಯಮಂತ್ರಿಗಳಲ್ಲಿ ನಾವು ಮನವಿ ಮಾಡ್ತಾ ಇದ್ದೀವಿ. ಆದ್ರಿಂದ ಇದು ಬರೀ ಒಬ್ಬರ ಪ್ರಶ್ನೆ ಅಲ್ಲ, ಯಾರೋ ಮುಂದಾಳುಗಳು ಮಾತಾಡೋ ಪ್ರಶ್ನೆ ಅಲ್ಲ, ಇದು ನಮ್ಮೆಲ್ಲರ ಪ್ರಶ್ನೆ. ಹೌದು ತಾನೆ? ನಾವೆಲ್ಲರೂ ಒತ್ತು ಕೊಟ್ಟು ಹೇಳ್ತಾ ಇದೀವಿ ತಾನೆ? ಈಗ ಇದನ್ನೆಲ್ಲ ಒಪ್ಪೋರೆಲ್ಲ ಕೈ ಎತ್ತಿ ನೋಡೋಣ, ಕೆಳಗಿಳಿಸಿ. ಯಾರಿಗಾದ್ರೂ ಇದು ಸರಿ ಇಲ್ಲ, ನಾವು ಸುಳ್ಳು ಕೇಳ್ತಾ ಇದೀವಿ, ಹಂಗೆಲ್ಲ ಕೇಳ್ಬೋದಾ? ಸರ್ಕಾರ ನಂಬೋರು ಯಾರನ್ನ ಇದ್ದೀರಾ? ಯಾರು ಇಲ್ಲ. ಇದ್ರೆ ಸ್ವಲ್ಪ ಅವರು ಕೈ ಎತ್ತಿರಿ. ಇಲ್ಲಲ್ಲ, ಎಲ್ಲರೂ ನಾವು ನ್ಯಾಯ ಕೇಳ್ತೀವಿ ಅನ್ನೋದಕ್ಕೆ ಸರ್ವಾನುಮತದ ಒಪ್ಪಿಗೆ ಇದೆ. ಬಂಧುಗಳೇ, ಈ ನ್ಯಾಯ ಇವತ್ತು ನಾವು ಮುಖ್ಯಮಂತ್ರಿಗಳಿಗೆ 2 ತಿಂಗಳಾಯ್ತು ಏನಂತ ಹೇಳಿ, ಅದೇ ರೀತಿಯಲ್ಲಿ MB ಪಾಟೀಲ್ರು ಯಾರು ವಾಣಿಜ್ಯ ಮತ್ತು ಕೈಗಾರಿಕೆ ಇಲಾಖೆಯ ಸಚಿವರಿದ್ದಾರೆ, ಯಾರು ಈ KIADBಯ ಒಂದು ನೇತೃತ್ವವನ್ನು ವಹಿಸಿರ್ತಕ್ಕಂಥ ಮಂತ್ರಿಗಳಿದ್ದಾರೆ, ಅವರು ಕೂಡ 2 ತಿಂಗಳಿಂದ ಬಾಯಿ ಬಿಡ್ಲಿಲ್ಲ. ದಯಮಾಡಿ ಏನು ಹೇಳಿ, ನಮಗೆ ನೀವು ನ್ಯಾಯ ಕೊಡೋರ ಅಥವಾ ನಿಮ್ ಕೈಲಿ ಕೊಡಕ್ಕಾಗಲ್ಲ ಅಂದ್ರೆ ಕೊಡಕ್ಕೆಲ್ಲ ಆಗೋದಿಲ್ಲ ಅಂತಾದ್ರೂ ಕೂಡ ಹೇಳ್ಬೇಕಲ್ಲ, ಏನಾದ್ರೂ ಒಂದು ಹೇಳ್ಬೇಕು. ಯಾಕೆ ನಮ್ಮನ್ನ ಮನೆ ಮಠ ಬಿಟ್ಟು ಹೋರಾಟಕ್ಕೆ ಇಳಿಸಿದಿರಿ? ದಯಮಾಡಿ ನೀವು ಇದ್ರ ಬಗ್ಗೆ ಸ್ಪಷ್ಟವಾದಂತ ಒಂದು ಅಭಿಪ್ರಾಯವನ್ನು ಕೊಡಬೇಕು ಅಂತೇಳಿ ಪುನಃ ಮುಖ್ಯಮಂತ್ರಿಗಳಲ್ಲಿ ಮತ್ತೆ ಮಾನ್ಯ MB ಪಾಟೀಲ್ರಲ್ಲಿ ಕೂಡ ನಾನು ಇವತ್ತು ಒತ್ತಾಯ ಮಾಡ್ತಾ ಇದ್ದೇನೆ. ಇವತ್ತು ಬೆಳಗಿಂದ ನಮ್ಮ ಎಲ್ಲ ತಾಯಂದರು, ನಮ್ಮ ಎಲ್ಲ ರೈತ ಬಂಧುಗಳು ಏಳು ಹಳ್ಳಿಗಳಿಂದ ತುಂಬಾ ಶ್ರಮ ಹಾಕಿ, ನಿನ್ನೆಯಿಂದ ಮೊನ್ನೆಯಿಂದ ಇವತ್ತು ಈ ಹೋರಾಟಕ್ಕೆ ತಯಾರಿ ಮಾಡಿ ಶ್ರಮ ಹಾಕಿ ನೀವೆಲ್ಲರೂ ಬಂದಿದ್ದೀರಿ. ನಿಮ್ಮೆಲ್ಲರಿಗೂ ಕೂಡ ಭೂ ಸಂತ್ರಸ್ತರ ಹೋರಾಟ ಸಮಿತಿ ಪರವಾಗಿ, ಕರ್ನಾಟಕ ಪ್ರಾಂತ ರೈತ ಸಂಘದ ಪರವಾಗಿ, ಅದೇ ರೀತಿ ಸಿಐಟಿಯುನ ಪರವಾಗಿ, ವಿವಿಧ ಎಲ್ಲ ಕನ್ನಡ ಪರ ಸಂಘಟನೆಗಳು, ಡಿವೈಎಫ್ಐ, ಜನವಾದಿ ಮಹಿಳಾ ಸಂಘಟನೆ, ಯಾವೆಲ್ಲ ಸಂಘ ಸಂಸ್ಥೆಗಳು ಭಾಗವಹಿಸಿದ್ದಾರೆ, ಅವರೆಲ್ಲರ ಪರವಾಗಿ ನಿಮ್ಮೆಲ್ಲರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ನಿಮ್ಮೆಲ್ಲರ ಪರವಾಗಿ ಜಿಲ್ಲಾಧಿಕಾರಿಗಳ ಮೂಲಕ ನಾವಿವತ್ತು ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರವನ್ನು ಕೊಡ್ತಾ ಇದ್ದೀವಿ. ಜಿಲ್ಲಾಧಿಕಾರಿಗಳಿಗೂ ಕೂಡ ನಾವು ಸ್ಪಷ್ಟವಾಗಿ ಹೇಳ್ತಾ ಇದ್ದೀವಿ. ನೋಡಿ, ಕೆಐಡಿಬಿ ಅದು ಇವತ್ತು ಕಾನೂನನ್ನ ಮೀರಿ ಕಾಯ್ದೆ ಬಾಹಿರವಾಗಿ, ಸ್ಪಷ್ಟ, ಯಾರು ಸಾಮಾನ್ಯ ಜನರಿಗೆ ಅರ್ಥ ಆಗುತ್ತೆ. ನಮಗೆ ಹೇಳಿದ್ದೇನು, ಆರ್ಸೆಲರ್ ಮಿತ್ತಲ್ಗೋಸ್ಕರ ನೀವೆಲ್ಲ ಭೂಮಿ ಕೊಡಿ ಅಂತ ಹೇಳಿದ್ರು. ಯಾವುದೋ ಒಂದು ಫ್ಯಾಕ್ಟ್ರಿ ಬರಲಿ, ನಮ್ಮ ಮಕ್ಕಳಿಗೆ ಉದ್ಯೋಗ ಸಿಗಲಿ, ನಮಗೆ ನ್ಯಾಯವಾದ ಬೆಲೆ ಸಿಗಲಿ ಅಂತೇಳಿ ನಾವು ಯಾರು ವಿರೋಧ ಮಾಡ್ಲಾರ್ದನೆ ಆರ್ಸೆಲರ್ ಮಿತ್ತಲ್ ಕಂಪನಿಗೆ ಅಂತೇಳಿ 5,000 ಎಕರೆ, 5,300 ಎಕರೆ ಜಮೀನನ್ನ.